ಮನೆಯಲ್ಲಿ ಮದುವೆ ಮುಂಜಿಗಳಾಗುವಂಥ ಯೋಗ ಫಲ, ಮನೆಯಲ್ಲಿ ಹೈನುಗಾರಿಕೆಯಲ್ಲಿ ಉತ್ತಮವಾದಂಥ ಫಸಲನ್ನು ಬೆಳೆಯುವಂಥ ಯೋಗ ಫಲ, ಬಿಸ್ನೆಸ್ ಮ್ಯಾನ್ಗಳಿಗೆ ದೊಡ್ಡ ಮಟ್ಟದ ಲಾಭ, ಹೋಟೆಲ್ ಬಿಸ್ನೆಸ್ಸು, ಗಾರ್ಮೆಂಟ್ ಬಿಸ್ನೆಸ್ಸು, ದೃಷ್ಟಿದೋಷ ಅಂತೂ ಆಗ್ತಾ ಇರುತ್ತೆ. ಮನೆಯಿಂದ ಹೊರಗಡೆ ಹೋಗಿ ಬಂದ್ರೆ ಸಾಕು ದೃಷ್ಟಿ ಆಗತ್ತೆ, ಯಾವ್ದಾದ್ರು ಫಂಕ್ಷನ್ಗಳಿಗೆ ಹೋಗಿ ಬನ್ನಿ ದೃಷ್ಟಿ ಆಗತ್ತೆ. ಅದೇ ರೀತಿಯಾಗಿ ದೃಷ್ಟಿ ಎನ್ನುವಂಥದ್ದು ನಿಮ್ಮ ವ್ಯವಹಾರ ಎಲ್ಲೇ ವ್ಯವಹಾರಗಳು ಹೋದ್ರೂ ಸಹ ಅದೆಲ್ಲದಕ್ಕೂ ಸಹ ಒಂದು ದೃಷ್ಟಿ ಬಟ್ಟಂತ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾ, ಇದು March ತಿಂಗಳು ಮಾಸ ಭವಿಷ್ಯ. March ತಿಂಗಳು ಮಾಸ ಭವಿಷ್ಯದಲ್ಲಿ ಕನ್ಯಾ ರಾಶಿಯ ಮಾಸ ಭವಿಷ್ಯ. ಕನ್ಯಾ ರಾಶಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ March ತಿಂಗಳು ಚೆನ್ನಾಗಿದೆ, ಮುಂದಿನ ದಿನಗಳೂ ಚೆನ್ನಾಗಿದೆ, ಎಲ್ಲವೂ ಸಹ ಶುಭವಾಗಿರುವಂಥ ದಿನಗಳೇ ನಿಮಗಿದೆ. ಮಿಶ್ರ ಫಲ ಅಂತ ತೆಗೆದುಕೊಂಡ್ರೂ ಸಹ ಮಿಶ್ರ ಫಲದಲ್ಲೂ ಅನುಕೂಲ, ಮಿಶ್ರ ಫಲ ಅನ್ನೋದಕ್ಕಿಂತಲೂ ಅನುಕೂಲದ ವರ್ಷಗಳು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಮಿತ್ರ ಸಹಕಾರ ಸಹಯೋಗ ಚೆನ್ನಾಗಿ ಸಿಗುತ್ತೆ. ವರ್ಷ ಪೂರ ಗುರುವಿನ ಯೋಗ ಫಲ ಇರುತ್ತೆ, ವರ್ಷ ಪೂರ ಬುಧನ ಯೋಗ ಫಲ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮದುವೆ ಮುಂಜಿಗಳಾಗುವಂಥ ಯೋಗ ಫಲ, ಮನೆಯಲ್ಲಿ ಹೈನುಗಾರಿಕೆಯಲ್ಲಿ ಉತ್ತಮವಾದಂಥ ಫಸಲನ್ನು ಬೆಳೆಯುವಂಥ ಯೋಗ ಫಲ, ಮನೆಯಲ್ಲಿ ಶುಭ ಕಾರ್ಯಗಳ ಯೋಗ ಫಲ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂತಹ ಯೋಗ ಫಲ, ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಪ್ರಶಂಸೆ ಪಡೆಯುವಂತಹ ಯೋಗ ಫಲ, ಹೊಸ ಹೊಸ ಕೆಲಸಗಳನ್ನ ಹುಡುಕ್ತಾ ಇದ್ರೆ, ಹೊಸ ಹೊಸ ಚಿಂತನೆಯನ್ನ ಮಾಡ್ತಿದ್ರೆ ಅದೆಲ್ಲವೂ ಸಹ ಅನುಕೂಲವಾಗುವಂಥ ಯೋಗ ಫಲ, ಹೂಡಿಕೆಯಲ್ಲಿ ಉತ್ತಮವಾದಂತಹ ಲಾಭ ಫಲ, ಬಿಸ್ನೆಸ್ ಮ್ಯಾನ್ಗಳಿಗೆ ದೊಡ್ಡ ಮಟ್ಟದ ಲಾಭ, ಹೋಟೆಲ್ ಬಿಸ್ನೆಸ್ಸು, ಗಾರ್ಮೆಂಟ್ ಬಿಸ್ನೆಸ್ಸು ಇಂಥವ್ರಿಗಂತೂ ತುಂಬ ಅನುಕೂಲಕರವಾದಂಥ ವರ್ಷ. ಅದರಲ್ಲೂ ಸಹ ಮಾರ್ವಾಡಿಗಳಿದ್ರೆ ಯಾರಾದರೂ, ಶೇಟುಗಳು, ನಮಗೆ ಚಿನ್ನ ಬೆಳ್ಳಿ ಮಾಡುವಂಥವರು ಅಥವಾ ಯಾವ್ದಾದ್ರು ಫ್ಯಾನ್ಸಿ ಡಿಸೈನ್ ಮಾಡುವಂಥವರು, ಇಂಥವರೆಲ್ಲರಿಗೂ ಸಹ ಉಡುಗೆ ತೊಡುಗೆಗಳನ್ನ ಭೋಜನವನ್ನು ಮಾಡುವಂಥ ಯಾವುದೇ ಬಿಸ್ನೆಸ್ಗಳಾಗಲಿ ಎಲ್ಲ ಈ ವರ್ಷ ಉತ್ತಮವಾದಂಥ ಲಾಭ ಗಳಿಕೆಯನ್ನು ನೋಡುವಂತಹ ವರ್ಷ ಕನ್ಯಾ ರಾಶಿಯವರಿಗಿರುತ್ತೆ. ಕನ್ಯಾ ರಾಶಿಯವರಿಗೆ ಎಲ್ಲ ಯೋಗ ಫಲವೂ ಸಿಗುತ್ತೆ. ಆದರೆ ಶನಿಯ ದೃಷ್ಟಿಯಂತೂ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಒಂದು ಶನಿಯ ವಕ್ರ ದೃಷ್ಟಿ ಕನ್ಯಾ ರಾಶಿ ಮೇಲಿರುತ್ತೆ. ನಿಮ್ಮ ಏಳಿಗೆ, ನಿಮ್ಮ ಖುಷಿ, ನಿಮ್ಮ ಸಂಪಾದನೆ, ನಿಮ್ಮ ಲಾಭ ಎಲ್ಲಾದ್ರ ಮೇಲೂ ಸಹ ಯಾರಾದ್ರೂ ಒಬ್ರು ಕಣ್ಣನ್ನು ಹಾಕೇ ಇರ್ತಾರೆ, ಅಸೂಯೆ ಪಡ್ತಿರ್ತಾರೆ ನಿಮ್ಮ ಬೇಗೆ, ನಿಮ್ಮ ಬಗ್ಗೆ ಅಲ್ಲದ ಇಲ್ಲ ಸಲ್ಲದ ಅಲ್ಲಲ್ಲೇ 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 ಸಣ್ಣ ಪುಟ್ಟ ಒಂದು ಗುಸು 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 ಮಾತುಗಳನ್ನ ಆಡ್ತಾ ಇರ್ತಾರೆ. ಅಂತ ವ್ಯಕ್ತಿಗಳು ಇದ್ದೇ ಇರ್ತಾರೆ. ಕುಟುಂಬದಲ್ಲಾಗಿರ್ಬೋದು, ಸ್ನೇಹಿತರಲ್ಲಾಗಿರ್ಬೋದು, ಬಂಧು ಮಿತ್ರರಲ್ಲಾಗಿರ್ಬೋದು, ಕೆಲಸ ಮಾಡುವಂತ ಅಕ್ಕಪಕ್ಕದಲ್ಲಿ ಸಹಪಾಠಿಗಳಾಗಿರ್ಬೋದು, ಎಲ್ಲಿ ಹೋದ್ರೂ ಸಹ ನಿಮ್ಮನ್ನು ಕಾಲೆಳೆಯುವಂಥವ್ರು, ನಿಮ್ಮನ್ನ ಕಂಡಾಗ ಅಸೂಯೆ ಪಡುವಂಥವರು ಇದ್ದೇ ಇರ್ತಾರೆ. ಯಾಕೆ ಅಂದ್ರೆ ಶನಿಯ ವಕ್ರದೃಷ್ಟಿ ಕನ್ಯಾ ರಾಶಿಗೆ ಬೀಳುತ್ತೆ. ಎಲ್ಲವೂ ಚೆನ್ನಾಗಿದೆ, ಆದರೆ ದೃಷ್ಟಿದೋಷ ಅಂತೂ ಆಗ್ತಾ ಇರುತ್ತೆ. ಮನೆಯಿಂದ ಹೊರಗಡೆ ಹೋಗಿ ಬಂದ್ರೆ ಸಾಕು ದೃಷ್ಟಿ ಆಗತ್ತೆ. ಯಾವ್ದಾದ್ರು ಫಂಕ್ಷನ್ಗಳಿಗೆ ಹೋಗಿ ಬನ್ನಿ ದೃಷ್ಟಿ ಆಗತ್ತೆ. ಅದೇ ರೀತಿಯಾಗಿ ದೃಷ್ಟಿ ಎನ್ನುವಂಥದ್ದು ನಿಮ್ಮ ವ್ಯವಹಾರ ಎಲ್ಲೇ ವ್ಯವಹಾರಗಳು ಹೋದ್ರೂ ಸಹ ಅದೆಲ್ಲದಕ್ಕೂ ಸಹ ಒಂದು ದೃಷ್ಟಿ ಬಟ್ಟಂತ ಇದ್ದೇ ಇರುತ್ತೆ. ಆದ್ದರಿಂದ ಆ ದೃಷ್ಟಿಪಟ್ಟ ನೀವಿಟ್ಕೊಳ್ಬೇಕಾಗ್ತದೆ. ಅಂಥದಕ್ಕೆ ನೀವು ಸ್ವಲ್ಪ ಭಯವನ್ನು ಪಡಬೇಕಾಗಿರುವಂಥ ಅವಶ್ಯಕತೆಗಳು ಇಲ್ಲ. ನಾನು ಹೇಳುವಂಥದ್ದು ಒಂದು ಕಿವಿ ಮಾತು, ತೋರಿಕೆ ಜಾಸ್ತಿ ಬೇಡ, ಗೌಪ್ಯತೆಯನ್ನ ಜಾಸ್ತಿ ಕಾಪಾಡಿ, ಸೀಕ್ರೆಟ್ ಮೇಂಟೈನ್ ಮಾಡಬೇಕು. ತೋರಿಕೆ, ಆಡಂಬರ ಕನ್ಯಾ ರಾಶಿಯವರ ಈ ವರ್ಷ ಅಷ್ಟು ಒಳಿತಲ್ಲ. ರಾಷ್ಟ್ರಾಧಿಪತಿಯಾದಂಥವನು ಬುಧಗ್ರಹ, ಟೆಕ್ನಿಕಲ್ ತುಂಬಾ ಚೆನ್ನಾಗಿದೆ, ಯೋಚನಾ ಶಕ್ತಿ ಚೆನ್ನಾಗಿದೆ, ವ್ಯವಹಾರ ಜ್ಞಾನ ಇದೆ, ಎಲ್ಲವೂ ಚೆನ್ನಾಗಿದೆ. ತೋರಿಕೆ ಮಾತ್ರ ಖಂಡಿತವಾಗಿ ಬೇಡ ಅಂತ ನಾನು ಈಗಲೂ ಮತ್ತೆ ಮತ್ತೆ ಅದನ್ನು ಒತ್ತಿ ಹೇಳ್ತೀನಿ. ನಿಮ್ಮ ರಾಷ್ಟ್ರಾಧಿಪತಿ ಬಂದು ಬುಧಗ್ರಹ, ಆದ್ದರಿಂದ ಬುಧನ ಉಪಾಸನೆ, ಮಹಾವಿಷ್ಣುವಿನ ಪೂಜೆ ಪುನಸ್ಕಾರ ಇದನ್ನು ಹೆಚ್ಚಿನದಾಗಿ ಮಾಡಿ ಇನ್ನೂ ಅನುಕೂಲವಾಗುತ್ತೆ ಕನ್ಯಾ ರಾಶಿಯವರಿಗೆ. ನಮಸ್ಕಾರ.